ಮಹಾಖಂಡ್ exit poll ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕರ್ನಾಟಕದ ಮೂರು ಕ್ಷೇತ್ರಗಳ ಪೈಕಿ ಎರಡು ಕ್ಷೇತ್ರಗಳಲ್ಲಿ ಎರಡು ಕ್ಷೇತ್ರಗಳ ಬಗ್ಗೆ ಪಿ ಮಾರ್ಕ್ ಒಂದು ಕಡೆ ಸಮೀಕ್ಷೆಯನ್ನು ಹೇಳ್ತಾ ಇದೆ. ಕರ್ನಾಟಕದ ಬೈ ಎಲೆಕ್ಷನ್ ಎಕ್ಸಿಟ್ ಪೋಲ್ ಒಂದು ಕಡೆ ಪ್ರಕಟವಾಗ್ತಾ ಇದೆ. ಶಿಗ್ಗಾವಿ ಏನಾಯಿತು? ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ ಎನ್ ಡಿ ಎಗೆ ಚನ್ನಪಟ್ಟಣ, ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆಲ್ತಾರೆ ಅಂತ ಹೇಳಿ ಪಿ ಮಾರ್ಕ್ ಹೇಳ್ತಾ ಇದೆ. ಶಿಗ್ಗಾವಿಯಲ್ಲಿ ಎನ್ ಡಿ ಎ, ಸಂಡೂರಲ್ಲಿ ಕಾಂಗ್ರೆಸ್. ಶಿಗ್ಗಾವಿ ಎನ್ ಡಿ ಎಗೆ, ಸಂಡೂರು ಕಾಂಗ್ರೆಸ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ by election exit poll P mark ಸಮೀಕ್ಷೆ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣವನ್ನು ಗೆದ್ಕೊಳ್ತಾರೆ ಅಂತ ರಿಸಲ್ಟ್ ಬರ್ತಾ ಇದೆ. ಹಾಗಾದರೆ ಆರಂಭದಲ್ಲಿ ಯೋಗೀಶ್ ಗೆದ್ದು ಬಿಡ್ತಾರೆ, ಯೋಗೀಶ್ ಗೆದ್ದು ಬಿಡ್ತಾರೆ ಅಂತ ಏನು ಮಾತಿತ್ತೋ ಅದು ಅದು ನಿಜವೂ ಕೂಡ. ಯೋಗೀಶ್ ಗೆಲ್ತಾರೆ. ಯೋಗೀಶ್ ಎದುರಿಗೆ ಒಂದು ಕಡೆ ಯೋಗೇಶ್ವರ್ ಅವರ ಎದುರುಗಡೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂದರೆ ಕುಮಾರಸ್ವಾಮಿ ಅವರೇ ಆಗಿದ್ದರು, ನಿಖಿಲ್ ಕೈಲಿ ಆಗಲ್ಲ ಅಂತ ಇತ್ತು. ನಾನು ಇದನ್ನು ರಿಸಲ್ಟ್ ಅಂತ ಹೇಳ್ತಾ ಇಲ್ಲ, ಇವತ್ತಿನ ಮಟ್ಟಿಗೆ ಎಕ್ಸಿಟ್ ಪೋಲ್ ಅಂತ ಬಂದಿದೆಯೋ ಆ ಪ್ರಕಾರ ಮಾತಾಡ್ತಾ ಇದ್ದೀನಿ. ಚಮಿ ಪುರಾಣಿಕ್ ಸರ್, ಕರ್ನಾಟಕ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು. ಸಂಡೂರಲ್ಲಿ ಲಾಡ್, ಸಂದು ಸಂಡೂರು ಅಂದ ತಕ್ಷಣ ಲಾಡ್ ಬಹಳ ಓಡಾಡಿದ್ದಾರೆ ಅಲ್ಲಿ ಸಂತೋಷ್ ಲಾಡ್ ಅವರು. ಜೊತೆಗೆ ಅಲ್ಲಿನ ಎಂ ಪಿಯ ಎಂ ಪಿಯ ಪತ್ನಿನೇ ಆಗಬೇಕಲ್ಲಿ, ಸೊ ಅವರು ಕೂಡ ಓಡಾಡಿರ್ತಾರೆ ಅಂತ ನಾವು ಭಾವಿಸೋಣ.
ಕಾಂಗ್ರೆಸ್.
ಆದರೆ ಶಿಗ್ಗಾವಿ ಅಂತ ಬಂದಾಗ ಶಿಗ್ಗಾವಿ ಈ ಸಲ ಟಫ್ ಫೈಟ್ ಇದೆ ಅಂತ ಅಲ್ಪಸಂಖ್ಯಾತ ಸಮುದಾಯದ ಮತಗಳು ಮತ್ತು ಯಾಸಿರ್ ಖಾನ್ ಪಠಾಣ್ ಒಂದು ಕ್ಯಾಂಡಿಡೇಟ್ ಅಲ್ಲಾಗಿದ್ದಾರೆ. ಈ ಜೊತೆಗೆ ಈ ಕಡೆ ಬಂದಾಗ ಸರ್, ಯೋಗೇಶ್ವರ್ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದಾಗ ಆ ಚಿತ್ರಣ ಬೇರೆ, ದೇವೇಗೌಡರು ಓಡಾಡಿದ್ಮೇಲೆ ಬಂದಂಥ ಚಿತ್ರಣ ಬೇರೆ. ಕಾಲಾ ಕುಮಾರಸ್ವಾಮಿ ಅಂತ ಇವರದ್ದೇ ಕಾಂಗ್ರೆಸ್ ಪಕ್ಷದ ಸಚಿವರೊಬ್ಬರು ಜೋರ್ ಜೋರಾಗಿ ಚನ್ನಪಟ್ಟಣದಲ್ಲಿ ಮಾತನಾಡಿದಾಗ ಬದಲಾದ ಸನ್ನಿವೇಶ ಬೇರೆ. ಕೆಲವರು ಈ ಥರ ವ್ಯಾಖ್ಯಾನಿಸ್ತಾರೆ ಅದನ್ನು. ಇಲ್ಲಿ ಅಲ್ಪಸಂಖ್ಯಾತ ಮತಗಳು because of Kala Kumaraswamy statement ಒಂದು ಕಡೆ ಕನ್ಸಾಲಿಡೇಟ್ ಆದವು, ಸ್ಟ್ರಾಂಗ್ ಆಗಿ ಒಂದು ಕಡೆ ಉಳ್ಕೊಂಡವು ಅಂತ. ಇನ್ನು ಕೆಲವರು ಅನಲೈಸ್ ಮಾಡ್ತಾರೆ, ಇಲ್ಲ ಇಲ್ಲ ಅಲ್ಪಸಂಖ್ಯಾತ ಮತಗಳು ಒಗ್ಗಟ್ಟಾಗಕ್ಕೆ ಏನಂತ ಹೇಗಿದ್ರೂ ಬರ್ತಾ ಇತ್ತು ಇವ್ರಿಗೆ, ಇವರು ಕಳ್ಕೊಂಡಿದ್ದು ಒಕ್ಕಲಿಗ ಮತಗಳನ್ನು. ಒಂದು ದೇ ಈ ಕರ್ನಾಟಕ ರಾಜ್ಯ ಒಪ್ಕೊಂಡಿರೋದ್ರಿಂದ ದೇವೇಗೌಡರು ಒಕ್ಕಲಿಗ ಸಮುದಾಯದ ದೊಡ್ಡ ನಾಯಕರು ಅಂತ, ಅವ್ರ ಮಗನಿಗೆ ಹೋಗ್ಬಿಟ್ಟು ಕಾಲಾ ಕುಮಾರಸ್ವಾಮಿ ಅಂತ ಹೇಳಿಬಿಟ್ಟು ಜಯಿಸಿಕೊಳ್ಳಬಲ್ಲರ ಮತ್ತು ಆ ಸಂದರ್ಭದಲ್ಲಿ ಅವಶ್ಯಕತೆ ಇತ್ತ ಅಂತ ಒಂದು ಪ್ರಶ್ನೆ ಬರುತ್ತೆ ಸರ್. ನೀವು ಹೇಗೆ ಅನಲೈಸ್ ಮಾಡ್ತಾ ಇದ್ದೀರಿ ಸರ್ ಕರ್ನಾಟಕದಂತ ಬಂದಾಗ?
ಮೊದ್ಲೇ ರಮಾಕಾಂತ್, ನನ್ನ ಪ್ರಕಾರ ಅಲ್ಲಿ ದೇವೇಗೌಡರು ಅವರ ಏನು ಪ್ರವೇಶ ಇದೆ, ಮತ್ತೆ ಅವರ ಒಂದು ರೀತಿನಲ್ಲಿ ಅವರು ಕಣ್ಣೀರ್ ಹಾಕಿದ್ರೆ ಅದು ಒಂದ್ ರೀತಿನಲ್ಲಿ ಜನಗಳಿಗೆ ಅದು ಟಚ್ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಕಣ್ಣೀರು ಹಾಕೋ ಜೊತೆಗೆ ಅವ್ರ ಮೊಮ್ಮಗನ ಪರವಾಗಿ ಅವರು ಓಟನ್ನ ಕೇಳಿರೋದ್ರಿಂದ ಒಕ್ಕಲಿಗರಲ್ಲಿ ಒಂದ್ ರೀತಿನಲ್ಲಿ ಒಗ್ಗಟ್ಟಾಗ್ತಕ್ಕಂತ ಭಾವನೆ ಮೂಡಿರೋದ್ರಲ್ಲಿ ಆಶ್ಚರ್ಯ ಏನಿಲ್ಲ.
ಹ್ಞೂ
ಅದನ್ನ ನಾನು ಇನ್ನೊಂದ್ ಕಡೆನೂ ಅದನ್ನೇ ಹೇಳಿದ್ದೆ.
ಓಕೆ ಹ್ಞೂ
ಏನಾಯ್ತು, ಈ ಜಮೀರ್ ಎಣಿಕೆಯಿಂದ ಒಕ್ಕಲಿಗರ ಸ್ವಾಭಿಮಾನಕ್ಕೆ, ಅವರ ಒಂದು ಆತ್ಮಗೌರವಕ್ಕೆ ಒಂದು, ಯಾಕಂದ್ರೆ ಅವರು ಒಂದ್ ರೀತಿಯಲ್ಲಿ ಒಗ್ಗಟ್ಟಾಗಿರ್ತಕ್ಕಂಥವ್ರು.
ಹ್ಞೂ ಹ್ಞೂ
ಈ ಬೇರೆ ಜಾತಿಗಳಿರ್ತಕ್ಕಂಥ ಏನು ಒಳಭೇದಗಳಿದೆ ಅವು ಯಾವ ಅಲ್ಲಿ ವರ್ಕ್ ಆಗಲ್ಲ. ಅಲ್ಲಿ ಇರ್ತಕ್ಕಂಥದ್ದು ದೇವೇಗೌಡರು ಸುಪ್ರೀಂ ನಾಯಕರು, ಅವ್ರನ್ನ ಬಿಟ್ರೆ ಬೇರೆ ಯಾರು ಅವ್ರನ್ನ ರಿಪ್ಲೇಸ್ ಮಾಡೋ ಅಂತವ್ರು ಇದುವರೆಗೂ ಬಂದಿಲ್ಲ.
ಓಕೆ ಹ್ಞೂ ಹ್ಞೂ
ಡಿ ಕೆ ಶಿವಕುಮಾರ್ ಪ್ರಯತ್ನ ಪಟ್ಟರು ಅವರು ಒಂದ್ ರೀತಿನಲ್ಲಿ small region, sub regional leader ಆಗ್ತಾರೆ ಹೊರತು ಇಡೀ ಒಂದು ಒಕ್ಕಲಿಗ ಸಮುದಾಯ ಒಪ್ತಕ್ಕಂಥ ಲೀಡರ್ ಆಗ್ತಕ್ಕಂಥ ಒಂದು ಕ್ವಾಲಿಟಿನೂ ಇಲ್ಲ, ಮತ್ತೆ ಆ ರೀತಿಯ ಒಂದು ಹಿನ್ನೆಲೆನೂ ಅವ್ರಿಗಿಲ್ಲ.
ಹ್ಞೂ ಹ್ಞೂ
ಆದ್ರೆ ದೇವೇಗೌಡರಿಗೆ ಜೊತೆ ಕುಮಾರಸ್ವಾಮಿದು ಅವ್ರ ಬಗ್ಗೆ ಈ ಜಮೀರ್ ಹೇಳಿಕೆ ಅಂತಕ್ಕಂಥದ್ದು ಒಕ್ಕಲಿಗರ ಓಟನ್ನ ನೀವು ಹೇಳಿದ್ರಲ್ಲ, ಮುಸ್ಲಿಂ ಓಟು ಅವರಿಗೆ ದೇವೇಗೌಡರಿಗೆ ಎಷ್ಟು ಬರ್ಬೇಕು ಅಷ್ಟು ಬರುತ್ತೆ.
ಹ್ಞೂ
ಮುಸ್ಲಿಂ ನಾಯಕರು ಕೆಲವರು ಅಸಮಾಧಾನ ಪಟ್ಟಿದ್ದಾರೆ, ಬಹಳ ಎಂಬರಸು ಆಗಿದ್ದಾರೆ, ಅದ್ ನಿಜ. ಅದು ಒಂದ್ ರೀತಿಯಲ್ಲಿ ಪ್ಲಸ್ ಪಾಯಿಂಟ್ ಇರ್ಬೋದು. ಆದ್ರೆ ಹೆಚ್ಚಿನ ಪ್ಲಸ್ ಪಾಯಿಂಟ್ ನನ್ನ ಪ್ರಕಾರ ಒಕ್ಕಲಿಗರೆಲ್ಲರೂ ಒಂದಾಗಿ ಈ ರೀತಿಯ ಅವಮರ್ಯಾದೆಯನ್ನು ಮಾಡ್ತಕ್ಕಂಥದ್ದನ್ನ ಒಕ್ಕಲಿಗರು ಸಹಿಸೋದಿಲ್ಲ ಅಂತ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅದನ್ನ ಕಂಡೆಮ್ ಮಾಡಿದ್ದಾರೆ, ಮತ್ತೆ ಪರಮೇಶ್ವರ್ ಅವರು ಹೇಳಿದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೊಳ್ತಾರೆ. ರಹಮಾನ್ ಖಾನ್ ರವರು ಶಿಸ್ತು ಸಮಿತಿಯಲ್ಲಿ ಅದಕ್ಕೆ ನಾವು ಅವಕಾಶವನ್ನ ನಾವು ಕೊಡ್ತೇವೆ ಒಂದು ವೇಳೆ ಅಧ್ಯಕ್ಷರ ಪತ್ರ ಬರೆದ್ರೆ. ಸೊ ಈ ಈ ರೀತಿಯ ಹೇಳಿಕೆಗಳನ್ನ ಒಂದು ರೀತಿಯಲ್ಲಿ ತೇಪೆ ಹಚ್ಚೋದನ್ನ ಕೊಟ್ಟರು ಸಹ ಒಕ್ಕಲಿಗರಲ್ಲಿ ಇರ್ತಕ್ಕಂಥ ಏನು ಒಂದು ರೀತಿಯಲ್ಲಿ ದೇವೇಗೌಡರನ್ನ ಬಿಟ್ಟು ಹೋಗಿದ್ದಾರೆ, ಡಿ ಕೆ ಶಿವಕುಮಾರ್ ಪರ ಇದ್ದಾರೆ ಅಂತಕ್ಕಂಥದ್ದನ್ನ ಅಲ್ಲಿ ಜನ ಯಾವ್ದೇ ರೀತಿಯಲ್ಲಿ ಆ ರೀತಿ ಯೋಚನೆ ಮಾಡಿಲ್ಲ, ಒಗ್ಗಟ್ಟಾಗಿದೆ.
ಓಕೆ
ಇನ್ನು ಮೂರನೇದು, ಲೋಕಸಭೆಯಲ್ಲೂ ಅಲ್ಲಿ ಹೆಚ್ಚು ಮತಗಳು ಮಂಜುನಾಥ್ ಅವ್ರಿಗೆ ಬಂದಿದೆ, ಮಂಜುನಾಥ್ ಗೆದ್ದಿದ್ದಾರೆ. ಅದರಿಂದ it was an open kind of truth you know that he had an edge over that.
ಹ್ಮ್ hmm
Yogeshwar ಅವರು ಪಕ್ಷದಿಂದ ಪಕ್ಷಕ್ಕೆ ಪಲಾಯನ ಮಾಡ್ತಾರೆ.
ಹ್ಮ್
ಕೊನೆಯ ದಿವಸದವರೆಗೂ ಕಾಂಗ್ರೆಸ್ I mean N D ಎದಲ್ಲಿ ಇದ್ದವರು ಆ ಪಕ್ಷಕ್ಕೆ ಹೋಗ್ತಾರೆ ಅಂತಕ್ಕಂಥದ್ದನ್ನ ಗುರುತಿಸಿದ್ರೆ ಇವರಿಂದ ಬಹುಶಃ ಈ ರೀತಿಯಲ್ಲಿ ನಂಬಿಕೆ ಇಲ್ಲ ಅಂತಕ್ಕಂಥದ್ದನ್ನ ಕಾಣ್ಬೋದು.
ಓಕೆ
ಆದ್ರಿಂದ ಒಂದು ದೃಷ್ಟಿಯಲ್ಲಿ ಹೇಳಿದ್ರೆ ಒಕ್ಕಲಿಗರ ಸ್ವಾಭಿಮಾನ ಅಲ್ಲಿ ನಿಖಿಲ್ ಅವ್ರನ್ನ ಗೆಲ್ಲಿಸಿದೆ ಅಂತಕ್ಕಂಥದ್ದನ್ನ ಒಂದು ಸಾರಾಂಶದ ರೀತಿಯಲ್ಲಿ ಹೇಳ್ಬೋದು.
ಫೈನ್ ಹ್ಮ್
ಅದನ್ನ ಭಾವನಾತ್ಮಕವಾಗಿ ಮತ್ತು ಒಕ್ಕಲಿಗರಿರ್ತಕ್ಕಂಥ ಸ್ವಾಭಿಮಾನದ ಸಂಕೇತವಾಗಿ ನಾವು ಇಡೀ ಎಲ್ಲಾ ಜಾತಿಗಳಿಗೆ ಹೋಲಿಸಿದ್ರೆ ಅವರಲ್ಲಿ ಇರ್ತಕ್ಕಂಥ ಒಗ್ಗಟ್ಟು ಬಹಳ ಹೆಚ್ಚಿನ ರೀತಿಯ ಒಗ್ಗಟ್ಟು ಅಂತಕ್ಕಂಥದ್ದು ನಾವು ಗುರುತಿಸಿ ಈ ಒಂದು ಫಲಿತಾಂಶ ಈ ರೀತಿ ಬರಬಹುದು ಅಂತಕ್ಕಂಥದ್ದನ್ನ ಹೇಳ್ಬೋದಾಗಿದೆ.
ಓಕೆ ಫೈನ್ ಫೈನ್ ಓಕೆ ಓಕೆ ನಾನು ನಾನು ಒಂದೊಂದು ಪ್ರಶ್ನೆ ನಾನು ನಾನು ಇದನ್ನು ಅನಿಲ್ ಕೇಳಲೇಬೇಕು, because of Yogeshwar ಕಾರಣಕ್ಕೆ. ಯೋಗೇಶ್ವರ್ ಮನೆ ಹಗ್ಗದ ಮೇಲೆ ಎಷ್ಟೊಂದು ಪಾರ್ಟಿಗಳ ಶಾಲು ಇರುತ್ತೆ, ಯಾವುದನ್ನು ಬೇಕಾದ್ರೂ ಹಾಕೊಂಡು ನಿಂತ್ಕೊಂಡ್ಬಿಡ್ತಾರೆ ಎಲೆಕ್ಷನ್ಗೆ ಅಂತ. ಇದು ಒಂದು ಅಭಿಪ್ರಾಯ ಕೂಡ ಒಂದು ಸಮಸ್ಯೆ ಆಗಿರಬಹುದಾ? ನಾನು ಹೇಳ್ತಾ ಇದ್ದೀನಿ, ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದಾಗ ಅನೇಕರು ಮಾತಾಡಿದ್ರೆ ಯೋಗೇಶ್ವರ ಗೆಲ್ತಾರೆ ಬಿಡ್ರಿ, ಈ ಒಂದು ಮಾತಿತ್ತು. ನಾನು ಇವತ್ತಿಗೂ ಇದೇನೋ ಆಗೇ ಬಿಡುತ್ತೆ, ಯೋಗೇಶ್ವರ ಸೋತೇ ಬಿಟ್ರು ಅದು ಮಾತಾಡ್ತಾ ಇಲ್ಲ ನಾನು. ಇಲ್ಲಿ ಚುನಾವಣಾ ಟೈಮಲ್ಲಿ, ಆ ಒಂದು ಭಾಷಣದ ಟೈಮಲ್ಲೋ ಪ್ರಚಾರದ ಟೈಮಲ್ಲೋ ಬಂದಂಥ ಮಾತುಗಳು, ಕಾಲಾ ಕುಮಾರಸ್ವಾಮಿ ಅನ್ನೋ ಒಂದು ಹೇಳಿಕೆ ನಿಮ್ಮ ಪಾರ್ಟಿ ಕಡೆಯಿಂದ, ಇನ್ನೊಂದು ಕಡೆ ದೇವೇಗೌಡರು ಈಗ ಮುಸ್ಲಿಂ ಮತಗಳನ್ನು ಕೊಂಡ್ಕೊಳ್ಳೋಕೆ ಬಂದಿದ್ದಾರೆ, ಮುಸ್ಲಿಮರೆಲ್ಲ ಸೇರಿದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬಿಟ್ಟು ಒಂದೊಂದು ಪೈಸೆ ಹಾಕ್ಬಿಟ್ಟು ನಾವೇ ದೇವೇಗೌಡರು ಕೊಂಡ್ಕೊಂಡ್ಬಿಡ್ತೀವಿ. ಈ ಹೇಳಿಕೆ ಅವ್ರ ಕಡೆಯಿಂದ ಬಂತು, ಅದಕ್ಕಿದ್ದು ಕೌಂಟ್ರ್ ಕೊಟ್ಟರು ಅನ್ನೋದು ಬೇರೆ. ಬಾಲಕೃಷ್ಣ ಅವರು ಮಾತನಾಡ್ಸಿದ್ರ ಬಗ್ಗೆ ನೋಡಿ ಸ್ವಾಮಿ, ದೇವೇಗೌಡರು ಯಾವುದೇ ಒಕ್ಕಲಿಗರ ಲೀಡ್ರ್ ಬಗ್ಗೆ ಏನೇ ಮಾತು ಹೇಳಿ ಬೇಕಾದ್ರೆ ಅರಗಿಸ್ಕೊಂಡ್ಬಿಡ್ತಾರೆ ಅವರು. ಒಬ್ಬನ ಕಳ್ಳ ಅಂತಾರೆ, ಒಬ್ಬನ ರೌಡಿ ಅಂತಾರೆ, ಒಬ್ಬ ಟೀ ಕೊಡ್ತಿದ್ದ ಅಂತಾರೆ, ಸಿಗರೇಟ್ ತಂದು ಕೊಡ್ತಿದ್ದ ಅಂತ ಮಾತಾಡ್ಬಿಡ್ತಾರೆ. ತಿರುಗಿಸಿ ಇದೇ ನಾವು ಯಾರ ಸಣ್ಣ ಪುಟ್ಟ ಲೀಡರ್ಗಳು ಏನಾದರೂ ಮಾತಾಡ್ಬಿಟ್ರೆ ಇದು ನಮ್ಮ ಸಮುದಾಯ ಅರಗಿಸ್ಕೊಳ್ಳಲ್ಲ. ಇದು ಗೊತ್ತಿದ್ದು ಯಾಕೆ ಚೂ ಬಿಟ್ರಿ ಜಮೀರ್ ಅವ್ರನ್ನ?
ಚೂ ಇದು I think ಪದ ಕರೆಕ್ಟ್ ಅಲ್ಲ ಅಂತ ಅನ್ಕೊಳ್ತೀನಿ ರಮಾಕಾಂತ್. ಚೂ ಬಿಟ್ಟಿರುವಂಥದ್ದಲ್ಲ, ಅದೇನೋ ಒಂದು ಉದ್ವೇಗದಲ್ಲಿ ಅವ್ರು ಮಾತಾಡಿರುವಂಥದ್ದು.
ಶಿಸ್ತು ಕ್ರಮ ಆದರೂ ಆಗಬೇಕಾಗಿತ್ತು.
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಲ್ಲಿಗೆ ಬರ್ತಾ ಇದ್ದೀನಿ.
ಐತಲ್ಲ ಹಾಗಾದರೆ?
ಈಗೇನು ಅಂತಂದರೆ, ಯಾರು ನಮ್ಮ ಪಾರ್ಟಿ ಲೀಡರ್ಸ್ ಆಗಿರ್ಬೋದು, ಇಲ್ಲ ಹೊರಗಡೆ ಕಾಂಗ್ರೆಸ್ ಪಾರ್ಟಿ ಸಮರ್ಥಕರಾಗಿರ್ಬೋದು, ಯಾರೂ ಸಹ ಜಮೀರ್ ಅವ್ರ ವಿಚಾರವನ್ನು ಏನು ಮಾತಾಡಿದಾರಲ್ಲ, ಕೊಂಡುಕೊಳ್ತೀನಿ ಅನ್ನೋ ವಿಚಾರ, ನಾನು ಸ್ಪೆಸಿಫಿಕಲಿ ಹೇಳ್ತಾ ಇದ್ದೀನಿ, ಕೊಂಡ್ಕೊಳ್ತೀನಿ ಅನ್ನೋ ವಿಚಾರವನ್ನು ಎಂಡೋರ್ಸ್ ಮಾಡೋದಿಲ್ಲ, ಅದನ್ನು ಯಾರೂ ಬ್ಯಾಕ್ ಮಾಡೋದಿಲ್ಲ.
ಓಕೆ,
ಆಗಲೇ ನಮ್ಮ ಪರಮೇಶ್ವರ್ ಸಾಹೇಬ್ರು ಹೇಳ್ದಂಗೆ ಹಲವಾರು ಜನ ಲೀಡರ್ಗಳು ಅದನ್ನು ಶಿಸ್ತು ಕಮಿಟಿಗೆ ನಾವು ಬರಿತೀವಿ, ಅಧ್ಯಕ್ಷರು ಅದ್ರ ಮೇಲೆ ಏನಾದ್ರು ಬರೆದ್ರೆ ರಮ ಇವರು ರಹೀಮ್ ರಮಣಕಾ ರಮಕಾಂತ್ ಸಾರಿ ನಮ್ಮ ಇವನು ರೆಹಮಾನ್ ಖಾನ್ ಅವರು ಇದು ತಗೊಳ್ತಾರೆ ಅಂತ ಹೇಳಿದ್ದಾರೆ, ಶಿಸ್ತು ಕ್ರಮ ತಗೊಳ್ತಾರೆ ಅಂತ ಹೇಳಿದ್ದಾರೆ.
ರೆಹಮಾನ್ ಖಾನು.
ಒಂದು. ಎರಡನೇದು ಏನಾಗಿದೆ ಇನ್ನೊಂದು ರಮಾಕಾಂತ್ ಅವರೇ, ತಾವು ಹೇಳ್ದಂಗೆ ತಾವು ಗಮನಿಸ್ದಂಗೆ ಭಾಳಷ್ಟು ವಿಚಾರ ಫ್ರೆಂಡ್ಗಳು ಫ್ರೆಂಡ್ಸ್ಗಳಿಗೆ, ನಾವು ನೀವು ಫ್ರೆಂಡ್ಸ್ಗಳಿರ್ತೀವಿ, ಹೊರಗಡೆ ನಾವೇನೋ ಒಂದು ಮಾತಾಡ್ಕೊಳ್ತೀವಿ, ಅದನ್ನ ಎಂಡೋರ್ಸ್ ಮಾಡುವಂಥದ್ದು ಎಲೆಕ್ಷನ್ ಟೈಮ್ಗಳಲ್ಲಿ ಸರಿಯಲ್ಲ.
ಹ್ಞೂ
ಈಗ ಅವ್ರು ಕುಳ್ಳ ಅಂತ ಕರೆದಿದ್ರು ಇವ್ರಿಗೆ, ಅವಾಗ ಇವ್ರೇನೋ ಅಂದಿರ್ತಾರೆ, ತಪ್ಪು ಅಂತ ಹೇಳಲ್ಲ, but it should not become political rivalry.
ಗೋಡೆ ಒಳಗಡೆ ಇರೋದನ್ನ ನೀವು ಬೀದಿಲಿ ಹಾಂ
ಅಲ್ಲಲ್ಲ, ಅದನ್ನೇ ಪೊಲಿಟಿಕಲ್ ರೀ ರೈವಲ್ರಿ ಆಗಬಾರ್ದು. ಯಾಕಂದ್ರೆ ನಾವು ಸೋಷಿಯಲ್ ಲೈಫಿಗೆ ಬಂದಾಗ ನಮ್ಮನ್ನು ನೋಡಿ ನಾಲ್ಕು ಜನ ಕಲಿಬೇಕು ಅನ್ನೋದು ನನ್ನಂತರು ತಮ್ಮಂತರು ಸಹ ಅಭಿಪ್ರಾಯ. ಇಲ್ಲಿ ಅದೊಂದು ತಪ್ಪು ನಡೆದೋಗಿದೆ, ಅದ್ರ ಬಗ್ಗೆ there is no ಇದು. ಆದ್ರೆ ಆದ್ರೆ ತಾವು ಆಗಲೇ ನೋಟಿಸ್ ಮಾಡ್ದಂಗೆ ದೇವೇಗೌಡರು, ಡಿ ಕೆ ಶಿವಕುಮಾರ್ ಅವರು, ದೇವೇಗೌಡರು ಸ್ಪೆಸಿಫಿಕಲಿ, ಸಾರಿ the not ದೇವೇಗೌಡರು, ಕುಮಾರಸ್ವಾಮಿ ಅವರು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಕೊತ್ವಾಲ್ ರಾಮಚಂದ್ರನ್ ಶಿಷ್ಯ ಆಗಿದ್ದ, ಅದು ತಂದು ಕೊಡ್ತಾ ಇದ್ದ. ಇದು ಯಾವ ರೀತಿಯ ಶೋಭೆ ತಂದು ಕೊಡ್ತದೆ?
ಹ್ಞೂ
ಅಕಸ್ಮಾತ್ ನೀವು ಕೊತ್ವಾಲ್ ರಾಮಚಂದ್ರನ್ ಜೊತೆಗೆ ಸಿಗರೇಟ್ ತಂದು ಕೊಡ್ತಂತ ವ್ಯಕ್ತಿನ ಕೈ ಹಿಡ್ಕೊಂಡು ವಿಧಾನಸೌಧದಲ್ಲಿ ಯಾಕಪ್ಪ ಎತ್ತಿದ್ರಿ?
ಹ್ಞೂ
ನಿಮ್ಗೆ ಅವತ್ತು ಜ್ಞಾಪಕ ಇರ್ಲಿಲ್ವಾ ಮುಖ್ಯಮಂತ್ರಿ ಆಗ್ಬೇಕಾದ್ರೆ?
ಓಕೆ
ಅವ್ರ ತಂದೆಯವ್ರನ್ನ ಪ್ರ ಪ್ರಧಾನಮಂತ್ರಿ ಮಾಡಬೇಕಾದ್ರೆ ಅವಾಗ ಅವ್ರಿಗೆ ಜ್ಞಾಪಕ ಇರಲಿಲ್ವಾ? ಇಂಥ ಇಂಥ ಜನರನ್ನೆಲ್ಲ ಇಟ್ಕೊಂಡು ಕರ್ನಾಟಕದಲ್ಲಿ ರಾಜಕೀಯ ಪಾರ್ಟಿ ಕಟ್ಟಿದ್ದಾರೆ ಕಾಂಗ್ರೆಸ್ ಅವರು, ನಾನು ಪ್ರಧಾನಮಂತ್ರಿ ಆಗಬಾರ್ದು ಅಂತ ದೇವೇಗೌಡರಿಗೆ ಇರಲಿಲ್ವಾ?
ಓಕೆ
See, politics is all about convenience ಅನ್ನೋ ಥರ ಆಗೋಗಿದೆ ಇವತ್ತಿನ ದಿವಸದಲ್ಲಿ. ನನಗೆ ಅಧಿಕಾರ ಬೇಕಾದರೆ ನಾನು ಯಾರ ಮನೆಗಾರು ಹೋಗ್ತೀನಿ. ಇವತ್ತು ಹೆಂಗಾಗಿದೆ, ತತ್ವ ಸಿದ್ಧಾಂತಗಳನ್ನ ಬಿಟ್ಕೊಂಡು ಎಲ್ಲ ರಾಜಕೀಯ ಎಲ್ಲ ರಾಜಕೀಯ ಪಾರ್ಟಿಗಳು ಆ ರಾಜಕಾರಣಕ್ಕೆ ಇಳಿದಿದ್ದಾವೆ.
ಓಕೆ
ಈಗ ನೀವು ಹೇಳ್ದಂಗೆ ಈಗ ಚನ್ನಪಟ್ಟಣದಲ್ಲಿ ಎಲ್ಲ ಶಾಲೆಗಳನ್ನ ಚನ್ನಪಟ್ಟಣದೊಳದಂಥ ಲೀಡರ್ ಆದಂಥ ಸಿ ಪಿ ಯೋಗೇಶ್ವರ್ ಇರ್ಬೋದು, ಬಟ್ ಆದರೆ ಸಿ ಪಿ ಯೋಗೇಶ್ವರ್ದು if you look at the history apart from B J P, always he stood for the so called secular ideology ಮೇಲೆ ನಿಂತ್ಕೊಂಡಿದ್ರು. ಏನೋ ಆವತ್ತಿನ ದಿವಸದಲ್ಲಿ ಅವ್ರಿಗೇನೋ ಆಗಿತ್ತೇನೋ, but I don't personally endorse it.
Okay
But ಆದರೂ ಸಹ ಅವ್ರು ಮಾಡಿರುವಂಥದ್ದು ಎಲಿ any election any political party ಅವ್ರ ಕನ್ವೀನಿಯನ್ಸ್ಗೋಸ್ಕರ ಯಾರನ್ನಾರು ಯೂಸ್ ಮಾಡ್ಕೊಳ್ತಿದೆ. ಈಗ ನಾವು ಸಿ ಪಿ ಯೋಗೇಶ್ವರ್ ಅವ್ರನ್ನ ಯೂಸ್ ಮಾಡ್ಕೊಂಡಿದ್ದೀವಿ, ಭಾರತೀಯ ಜನತಾ ಪಾರ್ಟಿ ಅವ್ರೇನು ಸತ್ಯ ಹರಿಶ್ಚಂದ್ರರು ಅಂತ ನಾನು ಹೇಳೋದಿಲ್ಲ, ಏನು ಜೆ ಡಿ ಎಸ್ ಅವ್ರು ಸತ್ಯ ಹರಿಶ್ಚಂದ್ರರು ಅಂತ ನಾನು ಹೇಳೋದಿಲ್ಲ, ಅವರು ಸಹ ಅದನ್ನೇ ಮಾಡಿದ್ದಾರೆ. ನಾವಾದ್ರೂ ಒಂದು ಕ್ಯಾಂಡಿಡೇಟಿಗೆ ಮಾಡಿದ್ದೀವಿ, ಅವ್ರು ಪಾರ್ಟಿ ಪಾರ್ಟಿಗೆ ಮಾಡಿದ್ದಾರೆ.
Okay
So party party P D P ಅಂತ ಪಿ ಡಿ ಪಿ ಅಂತ ಇದು ಪಾರ್ಟಿ ಜೊತೆಗೆ ಹೋಗಿ ಅಲಯನ್ಸ್ ಮಾಡಿಕೊಂಡು ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ರಾಜಕಾರಣ ಮಾಡ್ತದೆ.
Shiggavi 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 N D A ಅಂತಿದ್ದಾರೆ, ಸಂಡೂರು ನಿಮ್ಮದು ಅಂತಿದ್ದಾರೆ.
ಸರ್ ನಾವು ಸರ್ ನಾನು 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 ಈಗ ಆನ್ the record ಹೇಳ್ತಾ ಇದ್ದೀನಿ, ಇವತ್ತು ಎಕ್ಸಿಟ್ ಪೋಲ್ ಏನೇ ಬರಲಿ ಇಪ್ಪತ್ತ್ಮೂರನೇ ತಾರೀಕು ಮತ್ತೆ ನಿಮ್ಮ ಚಾನಲಿಗೆ ಬರ್ತೀನಿ, ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ.
ಓಕೆ
ಮೂರಕ್ಕೆ ಮೂರು ನಾವು ಗೆಲ್ತೀವಿ. ಯಾಕೆ ಗೆಲ್ತೀವಿ ಅಂತ ನಿಮಗೆ ಕಾರಣಗಳನ್ನ ಕೊಡ್ತೀನಿ. ಒಂದು ನೋಡಿ Ramakant, five to seven percent, because ನಾನೊಬ್ಬ ಎಲೆಕ್ಷನ್ ಅನ್ನ ಬಹಳ ಹತ್ರದಿಂದ ಹಲವಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. Any ruling party irrespective Congress, B J P, J D S ಅಂತ ಹೇಳ್ತಿಲ್ಲ, ಯಾವುದೇ ಪಾರ್ಟಿ ಒಂದು ಆಡಳಿತದಿದ್ದಾಗ ಅವ್ರಿಗೊಂದು ಐದರಿಂದ ಏಳು ಪರ್ಸೆಂಟ್ ಬೆನಿಫಿಟ್ ಇರುತ್ತೆ ಅವ್ರಿಗೆ ಒಂದು.
ಓಕೆ.
ಆಮೇಲೆ ನೀವು if you look at Channapatna specifically ಚ ಸಿ ಪಿ ಯೋಗೇಶ್ವರ್ ಮತ್ತು ನಿಖಿಲ್ ಅವ್ರ ಬಗ್ಗೆ ಮಾತಾಡೋದೇ ಆಯಿತು ಅಂದರೆ they are having a very close fight, as Hoogar said, very close fight.
ಹ್ಞೂ okay.
But ನನಗೆ ಯಾಕೆ ಎಡ್ಜಿದೆ ಅಂತ ಹೇಳ್ತೀನಿ ಅಂದರೆ because we are a ruling party ಒಂದು.
ಹ್ಞೂ
ಆಮೇಲೆ ನಿಖಿಲ್ ಕುಮಾರಸ್ವಾಮಿ ಯಾವ ರೀತಿ ಮೂರು ಸರಿ ಸೋತಿದ್ದಾರೋ ಅದೇ ರೀತಿ ಸಿ ಪಿ ಯೋಗೇಶ್ವರ್ ಸಹ ಎರಡು ಸರಿ ಸೋತಿದ್ದಾರೆ, ಅದು ಸೇಮ್ ಅನುಕಂಪ ಇದೆ.
ಓಕೆ.
ಆಮೇಲೆ ಸಾಹೇಬ್ರು ಹೇಳ್ದಂಗೆ ಎಲ್ಲೋ ಒಂದ್ ಕಡೆಯಿಂದ ಮುಸ್ಲಿಮ್ರು ಕನ್ಸಾಲಿಡೇಟ್, ಎಸ್ ಈ ಸರಿ ಮುಸ್ಲಿಂ ಕನ್ಸಾಲಿಡೇಟ್ ಆಗಿ ಕುರುಬ ಕನ್ಸಾಲಿಡೇಟ್ ಆಗಿ ನೀವು if you look at the data, C P Yogeshwar ಅವ್ರ ಡೇಟಾ ತೆಗೆದು ನೋಡಿದ್ರೆ ಅಲ್ಲ ಆರು ಸಾವಿರ ಆರೂವರೆ ಸಾವಿರ ಇದ್ದಾರೆ.
ಕುರುಬ ಸಮುದಾಯ ದೊಡ್ಡ ಮಟ್ಟದಲ್ಲಿ ಇಲ್ಲ ಅಲ್ಲಿ, ದೊಡ್ಡ ಮಟ್ಟದ ಆರು ಸಾವಿರ ಆರೂವರೆ ಸಾವಿರ ಇದೆ.
ಹೌದೌದು, ಅಲ್ಲಲ್ಲ ನಾನು ಹೇಳ್ತಾ ಇರೋದು ನಾನು ಹೇಳ್ತಿರೋದು ಗೆಲುವಿ ಸೋಲುವಿನ ಅಂತರ ಐದೇ ಸಾವಿರ ಆದರೂ ಸಹ ಕುರುಬ ಎಲ್ಲೋ ಒಂದು ಮತದಲ್ಲಿ ಒಂದು ಕಡೆ ಕೈ ಹಿಡಿಬೋದು ಅನ್ನೋದು ನಮಗೊಂದು ಲೆಕ್ಕಾಚಾರ.
ಹಾಂ, ಓಕೆ. ಲೆಕ್ಕಾಚಾರ. ಓಕೆ.
ಆಮೇಲೆ ಇನ್ನೊಂದೇನಾಗಿದೆ ರಮಾಕಾಂತ್, ಸಿ ಪಿ ಯೋಗೇಶ್ವರ್ ಅವ್ರ ಡೇಟಾ ತೆಗೆದು ನೋಡಿದ್ರೆ ನೀವು ಕಳೆದ ನಾಲ್ಕು ಎಲೆಕ್ಷನ್ಗಳ ಡೇಟಾ ಅವ್ರದ್ದೇ ಆದಂಥ ಮತಗಳು ಅರವತ್ತರಿಂದ ಅರವತ್ತೈದು ಸಾವಿರ ಮತಗಳಿದೆ.
ಹ್ಞೂ ಓಕೆ,
ಅದಕ್ಕೆ ಎಲ್ಲರೂ ಅವ್ರ ಮೇಲೆ ಬೆಟ್ ಮಾಡ್ತಾ ಇದ್ದಿದ್ದು.
ಕರೆಕ್ಟ್.
ಸೊ ಅರವತ್ತು ಅರವತ್ತೇ ಯಾವ ಚ ಸಮಾಜವಾದಿ ಸಮಾಜವಾದಿ ಪಾರ್ಟಿಯಲ್ಲಿ ನಿಂತ್ಕೊಂಡು ಗೆದ್ದಿದ್ದಾರೆ, ಇಂಡಿಪೆಂಡೆಂಟ್ ನಿಂತ್ಕೊಂಡು ಗೆದ್ದಿದ್ದಾರೆ ಅವರು.
ಅವ್ರು ಯಾವ ಚಿಹ್ನೆ ಮೇಲೆ ನಿಂತರೂ ಅಷ್ಟು ವೈಯಕ್ತಿಕವಾಗಿ ಸಿಗುವಂಥ ಮತಗಳು.
ಸೊ ಆ ದೃಷ್ಟಿನ ನಾವು ತಲೆಯಲ್ಲಿ ಇಟ್ಕೊಂಡು ನೋಡೋದೇ ಆದ್ರೆ C P Yogeshwar will win at what margin I don't know ಒಂದು.
okay.
ಆಮೇಲೆ ಈ ಸರಿ ಅಹಿಂದ ಮತಗಳು ಹಾವೇರಿಯಲ್ಲಿ ತುಂಬಾ ಏನಂತೀರಿ ಸ್ಟ್ರಾಂಗ್ ಆಗಿ ಕನ್ಸಾಲಿಡೇಟ್ ಆಗಿರೋದು ಕಾಣ್ತಾ ಇದೆ ಕಾಂಗ್ರೆಸ್ಗೆ. ಮೂರನೇದು, ಈ ಸರಿ ಭರತ್ ಬೊಮ್ಮಾಯಿ ಅವರಿಗೆ ಒಂದು ಇಂಟರ್ನಲ್ ಆಂಟಿ ಇನ್ಕಂಬೆನ್ಸಿ ಎದ್ದು ಕಾಣ್ತಾ ಇದೆ ಭಾರತೀಯ ಜನತಾ ಪಾರ್ಟಿ ಪಾರ್ಟಿ ಒಳಗಡೆ.
ಪಾರ್ಟಿ ಒಳಗಡೆ. ಓಕೆ
ಯಾಕೆ ಅಂದ್ರೆ ನಾವು ನಮ್ಮ ನಿದರ್ಶನದಲ್ಲೇ ನೋಡಿದೀವಿ ಯತ್ನಾಳ್ ಅವ್ರಿಗೆ ಏನಾಯ್ತು ಸ್ಟೇಜಿನ ಮೇಲೆ ನಿಂತ್ಕೊಂಡವ್ರಿಗೆ. ಆಮೇಲೆ ಅಲ್ಲೇನಾಗಿದೆ, ಬ ಒಂದು ಲಿಂಗಾಯತ ಒಳಜಾತಿ ಒಳ ಇದ್ರೊಳಗಡೆ ನಾವು ನೋಡ್ತಾ ಹೋದ್ರೆ, ಒಳ ಪಂಗಡಗಳಲ್ಲಿ ನೋಡ್ತಾ ಹೋದ್ವಿ ಅಂತಂದ್ರೆ ಅಲ್ಲಿರುವಂತ ಕೆಲವೊಂದು ಒಳ ಪಂಗಡಗಳು ಬೊಮ್ಮಾಯಿ ಅವರಿಗೆ ಸಪೋರ್ಟ್ ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ ಅದು.
ಓಕೆ.
ಅಕಸ್ಮಾತ್ ಏನಾದ್ರು ಆ ಓಟ್ ಏನಾದ್ರು ಸ್ವಿಂಗ್ ಆದ್ರೆ, ಅಂದ್ರೆ ಲಿಂಗಾಯತರು ಓಟ್ ಏನಾದ್ರು ಸ್ವಿಂಗ್ ಆದ್ರೆ,
ಅಲ್ಲ, ಈಗ ಲಿಂಗಾಯತರು ಓಟ್ ಬಂದ್ಬಿಟ್ಟು ಯಾಸಿರ್ ಖಾನ್ ಪಠಾಣ್ಗೆ ಹಾಕ್ಬಿಡ್ತಾರೆ ಅಂತನಾ ಅಥವಾ ಕಾಂಗ್ರೆಸ್ ಹಾಕ್ತಾರೆ ಅಂತ ನೀವು ಹೇಳೋದು?
ಅಲ್ಲಲ್ಲ, see end of the day Yasir Pathan Yasir Pathan Khan is a Congress candidate, so ಕಾಂಗ್ರೆಸ್ಸಿಗೆ ಹಾಕೇ ಹಾಕ್ತಾರೆ.
Agree.
ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ ಇದೊಂದು ಮಿತ್ತಿದೆ, ಏನಂತ, ಲಿಂಗಾಯತರು ಕಾಂಗ್ರೆಸ್ಸಿಗೆ ಹಾಕೋದಿಲ್ಲ ಅಂತ.
ಓಕೆ
I will bet on any one, even ಯಡಿಯೂರಪ್ಪನವರು ಮಾತಾಡ್ಲಿ ಅದ್ರ ಬಗ್ಗೆ, ವಿಜೇಂದ್ರ ಅವರು ಮಾತಾಡ್ಲಿ, ಇನ್ನೊಬ್ಬರವರು ಮಾತಾಡ್ಲಿ, I am ready to debate.
Okay.
ಎಲ್ಲೆಲ್ಲಿ ಲಿಂಗಾಯತರಿಗೆ ಕನ್ಸಾಲಿಡೇಟ್ ಆಗಿ ಕಾಂಗ್ರೆಸ್ಸಿಗೆ ಓಟ್ ಬರುತ್ತೆ ನಾನು ಹೇಳ್ತೀನಿ ನಿಮಗೆ.
ಹ್ಞೂ ಓಕೆ
ಯಾಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವು ಅಹಿಂದ ಓಟ್ಗಳ ಬಗ್ಗೆನೇ ಮಾತಾಡೋದೇ ಆದ್ರೆ we are not getting Ahinda vote in coastal region.
Okay, correct.
B J P ಗೆಲ್ತದೆ ಅಲ್ಲಿ ಅಂದ್ರೆ ಅಲ್ಲಿ ಯಾಕೆ ಬಿಜೆಪಿ ಗೆಲ್ತದೆ? Because ಅಲ್ಲಿ ಲಿಂಗಾಯತರು ಇಲ್ವಲ್ಲ.
ಹ್ಞೂ
See, it is basically perception setting in that region.
ಆ ಲೀಡರ್ಗಳು, ಆ ಪರ್ಸೆಪ್ಷನ್.
ಆ ಲೀಡರ್ಗಳು ಆ ಪರ್ಟಿಕ್ಯುಲರ್ ರೀಜನ್ನಾಗ ಹೆಂಗೆ ಒಂದು ಸ್ಟ್ರಾಟಜಿ ಸೆಟ್ ಮಾಡ್ತಾರೆ ಅದ್ರ ಮೇಲೆ ಎಲೆಕ್ಷನ್. ಈಗ ಫಾರ್ ಎಕ್ಸಾಂಪಲ್ ಬಸವ ಕಲ್ಯಾಣದಲ್ಲಿ ನಮ್ಗೆ ಲಿಂಗಾಯತರಾಗ್ತಾರೆ, ಬೀದರಲ್ಲಿ ಲಿಂಗಾಯತರಾಗ್ತಾರೆ, ಗುಲ್ಬರ್ಗದಲ್ಲಿ ಲಿಂಗಾಯತರಾಗ್ತಾರೆ, ರಾಯಚೂರಲ್ಲಿ ಲಿಂಗಾಯತರಾಗ್ತಾರೆ, ಬೆಳಗಾಮಲ್ಲಿ ಲಿಂಗಾಯತರಾಗ್ತಾರೆ.
ನೀವು ಹುಬ್ಳಿ ಲಿಂಗಾಯತರಾಗ್ತಾರೆ, ಅಪ್ ಟು ಚಿತ್ರದುರ್ಗ ತನಕ ನಮಗೆ ಲಿಂಗಾಯತರು ನಮಗೆ hundred percent.
ಹ್ಞೂ
I am not telling margin of votes, I am telling percentage of votes, I am telling the margin of votes.
ಹ್ಞೂ ಹ್ಞೂ
ಐದು ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು. ಫಾರ್ ಎಕ್ಸಾಂಪಲ್ ನಲವತ್ತೈದು ಐವತ್ತು ಸಾವಿರ ಇದ್ದಂಥ ಜಾಗದಲ್ಲಿ ನನಗೆ ಹತ್ತು ಸಾವಿರ ಬರ್ಬೋದು, ಬಿ ಜೆ ಪಿಗೆ ಮೂವತ್ತು ಸಾವಿರ ಹೋಗ್ಬೋದು.
ಓಕೆ, ಬರೋದೇ ಇಲ್ಲ ಅಂತಲ್ಲ.
ನನಗೆ ಬರದೇ ಇಲ್ಲ ಅಂತಲ್ಲ. ಆಮೇಲೆ ಇದೊಂದು ಮಿತ್ ಅಷ್ಟೇ ನಾನು ಹೇಳ್ತಾ ಇರೋದು.
Okay okay
ಅಕಸ್ಮಾತ್ ಹಂಗ ಮಿತ್ತೊಳಗೆ ನಾವೇನಾದ್ರು ಬ ಜೀವನ ಮಾಡೋದೇ ಆಗಿದ್ರೆ ಯಡಿಯೂರಪ್ಪನವರು ಒಂದು ಪಕ್ಷ ಕಟ್ಟಿದ್ರು ಕೆ ಜೆ ಪಿ ಅಂತ, ಅವಾಗ ನೂರ ಇಪ್ ನೂರ ಹದಿಮೂರು ಸೀಟ್ ಯಾಕೆ ತಗೊಳ್ಳಿಲ್ಲ ಅವರು?
okay
See, this is what I am telling you the statistics. ಯಾಕೆ ಈ ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ ಇವತ್ತು ಮಾತಾಡಬೇಕು ಅಂತಂದ್ರೆ, ಬಿಜೆಪಿಯವರು ಲಿಂಗಾಯತರನ್ನ ಗುತ್ತಿಗೆ ತಗೊಂಡಂಗೆ ಮಾತಾಡ್ತಾರೆ. ಇವತ್ತು ನಾನೊಬ್ಬ ಲಿಂಗಾಯತ ಆಗಿ, ಈಶ್ವರ್ ಖಂಡ್ರೆ ಒಬ್ಬ ಲಿಂಗಾಯತ ಆಗಿ, ಎಂ ಬಿ ಪಾಟೀಲ್ ಒಬ್ಬ ಲಿಂಗ, ಮಾಂತೇಶ್ ಚೌ ಕೌಜಲ್ಗಿ ಒಬ್ಬ ಲಿಂಗಾಯತ, ಲಕ್ಷ್ಮೀ ಹೆಬ್ಬಾಳ್ಕರ್ ಒಬ್ಬ ಲಿಂಗಾಯತ ಆಗಿ, I can give you the list.
okay
ಆಮೇಲೆ ಇವತ್ತೇನಾದ್ರು ಇಡೀ ದೇಶದಲ್ಲಿ ಲಿಂಗಾಯತರಿಗೆ ಏನಾದ್ರು ಸ್ಥಾನಮಾನ ಸಿಕ್ಕಿದ್ರೆ ಕಾಂಗ್ರೆಸ್ ಅಲ್ಲಿ ಮಾತ್ರ. ಎ ಐ ಸಿ ಸಿ ಅಧ್ಯಕ್ಷರು ನಿಜಲಿಂಗಪ್ಪನವರಾಗಿದ್ರು, ಮೂರ್ ಮೂರು ಬಾರಿ ಮುಖ್ಯಮಂತ್ರಿಗಳು, ಎರಡು ಎರಡು ಬಾರಿ ವೀರೇಂದ್ರ ಪಾಟೀಲ್ ಅವರಾಗಿದ್ರು, ಎರಡು ಬಾರಿ ನಿಜಲಿಂಗಪ್ಪನವರಾಗಿದ್ರು, ಬಿ ಡಿ ಜತ್ತಿ ಅವರಾಗಿದ್ರು.
okay okay
ಇವತ್ತೇನಾದ್ರು ಇಡೀ ದೇಶದಲ್ಲಿ ಲಿಂಗಾಯತರಿಗೆ ಏನಾದ್ರು ಸರಿಯಾದ ಸ್ಥಾನಮಾನವನ್ನು ಕೊಟ್ಟಿದ್ರೆ ಅದು ಬರೀ ಕಾಂಗ್ರೆಸ್ ಪಾರ್ಟಿ ಮಾತ್ರ.
fine fine ನಾನು ಮತ್ತೆ.
ಇದು.